ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ICL ಕಂಪನಿಯ ವಿಶಿಷ್ಟ ಉತ್ಪನ್ನದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Product advice Nutrivant PeakVant ಅಂದರೆ ಇದು ಒಂದು ICL ಕಂಪನಿಯ ಪೇಟೆಂಟೆಡ್ ತಂತ್ರಜ್ಞಾನ ಒಂದು ಪ್ರಾಡಕ್ಟ್. ಈ ಒಂದು ಉತ್ಪನ್ನನ ಬೆನ್ ಗುರಿಯನ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇಸ್ರೇಲ್ ಅಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಒಂದು ಪೇಟೆಂಟೆಡ್ ಉತ್ಪನ್ನ. ಈ ಒಂದು ಉತ್ಪನ್ನವನ್ನು ನಾವು ಅದು ಈಗ ಹೂವಿನ ಬೆಳೆಗಳಿಗೆ ಅಂದರೆ ರೋಸು ಬೆಳೆಗೆ, ಸೇವಂತಿಗೆಗೆ ನಾವು ಸ್ಪ್ರೇ ಮಾಡ್ಬೋದು. ಸೊ Nutrivant PeakVant 0 49 32 ಅಂದರೆ 0 ಸಾರಜನಕ, 49 ರಂಜಕ, 32% ಪೊಟ್ಯಾಶ್ ಇರುವಂತಹ ಒಂದು ಉತ್ಪನ್ನ ಇದು. ಸೊ ಇದು ಅಲ್ದಲೆ ಇದರಲ್ಲಿ ಮೂರು ವಿಶಿಷ್ಟ ತಂತ್ರಜ್ಞಾನ ಇದಾವೆ: ಸ್ಪ್ರೆಡ್ಡರ್, ಸ್ಟಿಕ್ಕರ್, ಹ್ಯೂಮಿಕ್ಟೆಂಟ್. ಅಂದರೆ ಸ್ಪ್ರೆಡ್ಡರ್ ಅಂದರೆ ನಾವು ಸಿಂಪಡಿಸಿದ ದ್ರಾವಣ ಎಲೆಗಳ ಮೇಲೆ ಸರಾಗವಾಗಿ ಹರಡ್ಕೊಳ್ಳುತ್ತೆ. ಸ್ಟಿಕ್ಕರ್ ಅಂದರೆ ಎಲೆಗಳ ಮೇಲೆ ಅಂಟ್ಕೊಳ್ಳುತ್ತೆ ಸಿಂಪಡಿಸಿದ ದ್ರಾವಣ. ಹ್ಯೂಮಿಕ್ಟೆಂಟ್ ಅಂದರೆ ಮತ್ತೆ ಮತ್ತೆ ಅಂದರೆ ಈಗ ಎಲೆ ಏನಾದರೂ ಡ್ರೈ ಆಗಿದ್ರೆ ಸೊ ಮತ್ತೆ ಅದನ್ನ ರೀವೆಟ್ ಮಾಡಿ ಸಿಂಪಡಿಸಿದಂಥ ದ್ರಾವಣ ಮತ್ತೆ ಪೋಷಕಾಂಶ ಮತ್ತೆ ಮತ್ತೆ ಅದು ಎಲೆಗಳಿಗೆ ಸಿಗೋ ಥರ ಸುಮಾರು 14 ದಿನಗಳವರೆಗೆ ಇದು ಕೆಲಸ ಮಾಡೋ ಥರ ಮಾಡುತ್ತೆ. ಹ್ಯೂಮಿಕ್ಟೆಂಟ್ ಅನ್ನೋದು ವಿಶಿಷ್ಟ ತಂತ್ರಜ್ಞಾನವಿರುವಂಥ ಒಂದು ಉತ್ಪನ್ನ. ಸೊ ಈ ಒಂದು ಉತ್ಪನ್ನನ ನಾವು ನಾನು ಆಗ್ಲೇ ಹೇಳ್ದಂಗೆ ಹೂವಿನ ಬೆಳೆಗಳಿಗೆ, ಸೇವಂತಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಮತ್ತೆ ಬೇರೆ ಯಾವುದೇ ರೀತಿಯಾದಂಥ ಒಂದು ಹೂವಿನ ಬೆಳೆಗಳಿಗೆ ಈ ಒಂದು ಸಮಯದಲ್ಲಿ ಅಂದ್ರೆ ಇದು ಜನವರಿ ತಿಂಗಳು, ಈ ಜನವರಿ ತಿಂಗಳಿನಲ್ಲಿ ನಾವು ನೋಡ್ತಾ ಇದ್ದೀವಿ ಒಂದು ಚಳಿ ಈಗ ಸುಮಾರು ಹಿಂದೆ ಇದ್ದಿದ್ದಕ್ಕಿಂತ ಬಹಳ ಜಾಸ್ತಿ ಆಗಿದೆ. ಮತ್ತೆ ಬೆಳಿಗ್ಗೆ ಹಿಮ ಅಥವಾ ಮಂಜು ಅಂತ ಹೇಳ್ತೀವಿ, ಇದು ಸುಮಾರು ಬೆಳಿಗ್ಗೆ 9 ಗಂಟೆ 10 ಗಂಟೆವರೆಗೂ ಬೀಳ್ತಾ ಇರುತ್ತೆ. ಇಂಥ ಒಂದು ಸಮಯದಲ್ಲಿ ನಾವು ಡ್ರಿಪ್ ಮುಖಾಂತರ ಕೊಟ್ಟಾಗ ಅಥವಾ ಭೂಮಿಗೆ ಗೊಬ್ಬರ ಹಾಕಿದಾಗ ಅದು ಬೇರಿನ ಚಟುವಟಿಕೆಗಳು ತುಂಬಾ ಶೀತ ಇರೋದ್ರ ಕಾರಣ ಅಷ್ಟು ಸರಿಯಾಗಿರೋದಿಲ್ಲ, ಕಾರ್ಯನಿರ್ವಹಿಸ್ತಾ ಇರಲ್ಲ. ಸೊ ಒಂದು ಪೋಷಕಾಂಶಗಳ ಲಭ್ಯತೆ ಕಡಿಮೆ ಆಗುತ್ತೆ. ಇಂಥ ಒಂದು ಸಮಯದಲ್ಲಿ ನಾವು ನೋಡ್ತಾ ಇರ್ತೀವಿ ಹೂವಿನಲ್ಲಿ ಸೈಜ್ ಬರ್ತಾ ಇರಲ್ಲ, ಸರಿಯಾಗಿ ಅರಳ್ತಾ ಇರಲ್ಲ. ಸೊ ಅದಕ್ಕೋಸ್ಕರ ನಾವು ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಂತಹ ಅದು ನೇರವಾಗಿ ಸಿಗುತ್ತೆ. ಸೊ ವೇಗವಾಗಿ ಒಂದು ಸೋರ್ಸ್ ಟು ಸಿಂಕ್ ಅಂತ ಹೇಳ್ತೀವಿ. ಸೊ ಬೇರೆ ಭಾಗಗಳಿಗೆ ಹರಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಜಾಸ್ತಿಯಾಗಿ ಬೇರೆ ಪೋಷಕಾಂಶಗಳು ಸಹ ಲಭ್ಯತೆ ಚೆನ್ನಾಗಿ ಸಿಗುತ್ತೆ. ಸೊ ಫಾಸ್ಪರಸ್ 49, ಪೊಟ್ಯಾಶ್ 32% ಇರೋದ್ರಿಂದ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೊ 32 ಪೊಟ್ಯಾಶ್ ಇರೋದ್ರಿಂದ ಹೂವಿನ ಸೈಜು ಸಹ ಇನ್ಕ್ರೀಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಒಂದು ರೈತ ಬಾಂಧವರು ಎಲೆಗಳ ಮೇಲೆ ಸಿಂಪಡಣೆ ಮಾಡಿ, ಯಾವುದೇ ರೀತಿಯ ಒಂದು ಪೆಸ್ಟಿಸೈಡ್ ಫಂಗಿಸೈಡ್ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿ, ಕಾಪರು ಸಲ್ಫರ್ನ ಬಿಟ್ಟು ಸೊ ಅದ್ರದ್ದು ಒಂದು ಔಷಧಿಯ ಅಥವಾ ಫಂಗಿಸೈಡ್ಸ್ದು ಒಂದು ಕೆಲಸನೂ ಸಹ ಸಾಮರ್ಥ್ಯ ಹೆಚ್ಚುತ್ತೆ ಅಂತಲೇ ಹೇಳ್ತೀನಿ. ಸೊ ಇದು ಸ್ಪ್ರೇ ಮಾಡ್ಬೇಕಾದ್ರೆ ನಾವು 1 ಲೀಟರ್ ನೀರಿಗೆ 5 ಗ್ರಾಮ್ ಅಥವಾ ಒಂದು ಬ್ಯಾರಲ್ಗೆ 1 kg ಅಂತೆ ನಾವು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಒಂದು ಉತ್ತಮ ಇಳುವರಿಯನ್ನ ನಾವು ಗಮನಿಸಬಹುದು. ದಯವಿಟ್ಟು ಇದನ್ನ ಎಲ್ಲ ರೈತರು ಒಂದು ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.